ನಮ್ಮ ಮಹಂತೇಶ್ ಲೋಟೆ ಅವರು ಈಗಾಗಲೇ ನಿಮಗೆ ವಿವರಿಸಿದ್ದಾರೆ. ಈಗ ಈ ಒಂದು ಕೆಲಸಕ್ಕೆ ಮುಖ್ಯವಾಗಿ ಸಹಾಯ ಮಾಡ್ತಾ ಇರುವಂತ ವ್ಯಕ್ತಿ, ಇಲ್ಲೆಲ್ಲ ಓಡಾಡ್ಕೊಂಡು ಇಲ್ಲಿಯ ಹಳ್ಳಿಗಳ ಪರಿಸ್ಥಿತಿಯನ್ನು ಹೇಳಿ ರಾಮಕೃಷ್ಣ ಸೇವಾಶ್ರಮ ಪಾವಗಡದ ಸಂಯೋಜಕರಾಗಿರುವ ಮಹಂತೇಶ್ ಲೋಟೆ ಅವರು ಮತ್ತು ಅವರ ಬ್ರದರ್ ಅಂದ್ರೆ ಅವರ ತಮ್ಮ ಬಂದಿದ್ದಾರೆ. ಅವ್ರಿಗೆ ಫಸ್ಟ್ ನೀವು ಧನ್ಯವಾದ ಹೇಳ್ಬೇಕು, ಯಾಕಂದ್ರೆ ಅವ್ರದ್ದೇ ಮುಖ್ಯ ಈ ಕೆಲಸ. ತದನಂತರ ABVP ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನವರು ಈ ರೀತಿ ಕೆಲಸ ಮಾಡೋದು ನಿಜಕ್ಕೂ ನನಗೆ ತುಂಬಾ ಸಂತೋಷ ಆಗಿದೆ. I am proud of you and Prasad, I am proud of you dear. ಅವ್ರು ನೋಡಿದ್ದೆ ನಾನು, ಮುಂಚೆನೂ ಅವ್ರ ಹತ್ರ ಮಾತನಾಡಿದ್ದೀನಿ, ಆ ಕೆಲಸ ಮಾಡ್ತಿದ್ದಾರೆ. ನಾನು ಎಲ್ಲ ಕಡೆ ನಿಮ್ಮ ಬಗ್ಗೆ ಹೇಳ್ಕೊಂಡ್ ಬರ್ತೀನಿ. ಇದ್ರ ಜೊತೆ ನಮ್ಮ ಇಲ್ಲಿಯ ಸ್ಥಳೀಯ ತಹಸೀಲ್ದಾರರು ಮತ್ತು ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲ ವರ್ಗದ ಅಧಿಕಾರಿಗಳು ನಮ್ಮ ಜೊತೆ ಬಂದು ಕೂತ್ಕೊಂಡು ನಂಗೆ ಬಹಳ ಸಂತೋಷ ಏನಾಯ್ತು ಅಂದ್ರೆ, ಪೊಲೀಸ್ ಅಧಿಕಾರಿಗಳು ತಹಸೀಲ್ದಾರರು ಜೊತೆಲಿದ್ದು ಈ ಕೆಲಸವನ್ನ ನೋಡ್ಕೊಳ್ತಿದ್ದಾರೆ. ಅವ್ರಿಗೂ ನನ್ನ ಧನ್ಯವಾದ ಹೇಳ್ತೀನಿ. ಜೊತೆಗೆ ಸ್ವಯಂ ಸೇವಕರಾಗಿ ರೆಡ್ ಕ್ರಾಸ್ ಸಂಸ್ಥೆಯವರು ಬಂದಿದ್ದಾರೆ. ಅವ್ರು ನಿಮಗೆ ಇದು ಪ್ಯಾಕೆಟ್ ಹಂಚುವಾಗ ಅವ್ರು ನಿಮಗೆ ಸಹಕಾರ ನೀಡ್ತಾರೆ. ಇಲ್ಲಿಯ ಹೆಡ್ ಮಾಸ್ಟರ್ ಅವರು ಬಹಳ ಸಹಕಾರ ನೀಡಿದ್ದಾರೆ. ಅವರು ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ನಿಮ್ಮ ಹೃದಯ ಬಹಳ ದೊಡ್ಡದು. ನಾನು ಹೇಳ್ತಾರೆ ಉತ್ತರ ಭಾರತದಲ್ಲಿ ಸ್ವಾಮೀಜಿ ಬಹಳ ಅವ್ರು ನೋಡಿದ್ರೆ ಇಷ್ಟು ಜೋರ ಮಾತಾಡ್ತಾರೆ ಅಂತಾರೆ. ಅವರ ಹೃದಯ ಬಹಳ ದೊಡ್ಡದು, ಬಹಳ soft. They feel for others. Swami ವಿವೇಕಾನಂದರು ಹೇಳ್ದಂಗೆ, they alone live who live for others, the rest are more dead than alive ಅಂದಂಗೆ ಈ ಒಂದು ಸೇವೆ ನಿಮಗೆ ನಾನು ಮಾಡ್ತಿಲ್ಲ, ನಿಮ್ಮಲ್ಲಿರುವ ಭಗವಂತನಿಗೆ ಮಾಡ್ತಾ ಇದ್ದೀವಿ. ದೇವತಾ ಸ್ವರೂಪಿಗಳು ನೀವು. ನಿಮಗೆ ನಾವೇನು ಕೊಟ್ರು ಅದು ಭಗವಂತನಿಗೆ ಸೇರಿದ್ದು. ಬಹಳ ಚೆನ್ನಾಗಿ ಹೇಳಿದ್ರು ಮಾಲ್ತೇಶ್ ಅವರು, ಇದು ಪ್ರಸಾದ ರೂಪವಾಗಿ ತೆಗೆದುಕೋಬೇಕು ಅಂತ. ಈ ಒಂದು ಸಣ್ಣ ಒಂದು ಸಹಾಯ, ಇದರಲ್ಲಿ ಅಕ್ಕಿ ಇದೆ, ಬೇಳೆ ಇದೆ, ಸಕ್ಕರೆ ಇದೆ, ಸೀರೆ ಇದೆ, ಲುಂಗಿ ಇದೆ, ಟವಲ್ ಇದೆ, ಪಂಚೆ ಇದೆ, ಮತ್ತೆ ಆಟ ಇದೆ, ಅಂದ್ರೆ ಗೋಧಿ ಹಿಟ್ಟಿದೆ, ಮತ್ತೆ ಸಾಂಬಾರ್ ಪೌಡರ್ ಇದೆ. ಒಂದು ಸಂಸಾರಕ್ಕೆ ಆಗುವಷ್ಟು ಸಹಾಯ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀವಿ. ನೀವು ಧನ್ಯವಾದ ಹೇಳ್ಬೇಕು ಅಂದ್ರೆ ನಮ್ಮ ಮಾಧ್ಯಮ ಮಿತ್ರರಿಗೆ ನೀವು ಧನ್ಯವಾದ ಹೇಳಿ, ಯಾಕಂದ್ರೆ ಅವರು ನಮಗೆ ಕಳಿಸ್ತಾ ಇದ್ರೆ ನಮ್ಗೆ ಹೆಂಗ್ ಗೊತ್ತಾಗ್ತಿತ್ತು. ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಭಗವಂತನ ಕೃಪೆ ಆಗಲಿ. ಇನ್ಫೋಸಿಸ್ ಫೌಂಡೇಶನ್ ಅವರು ನಾವು ಸೇರಿ 30 ವರ್ಷದಿಂದ ಈ ಕೆಲಸ ಮಾಡ್ಕೊಂಡ್ ಬರ್ತಿದ್ದೀವಿ. ಬೆಳಗಾಂ ಇರಬಹುದು, ಬಾಗಲಕೋಟೆ ಇರಬಹುದು, ಯಾವ ಪ್ರದೇಶ ಹೇಳಿ ನಾರ್ತ್ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಅಲ್ಲಿ ಇರ್ತೀವಿ ನಾವು. ಅಲ್ಲಿ ಕೆಲಸ ಮಾಡ್ಕೊಂಡು ಮತ್ತೆ ವಾಪಸ್ ಹೋಗ್ತೀವಿ. ಈಗ ನಾನು ಮೊದಲನೇ ಹಂತ 5,000 ಜನಕ್ಕೆ ಈ ಸೇವೆ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ. 5,000 ಜನ.
ಮತ್ತೆ ಲೋಟೆ ಮಹಂತೇಶ್ ಲೋಟೆ ಅವರು, ಅವರ ತಮ್ಮ, ಅವರ ಬ್ರದರು ಮತ್ತು ಅವರ ಟೀಮು ಮತ್ತೆ ABVP ಟೀಮ್ನವ್ರಿಗೆ, ಪ್ರಸಾದ್ ಅವ್ರಿಗೆ ನಾನು ಕೇಳ್ಕೊಳ್ಳೋದಂದ್ರೆ, ಈ ಒಂದು ಕೆಲಸಕ್ಕೆ ನೀವು ನನ್ನ ಜೊತೆ ಸಹಕಾರ ಮಾಡಬೇಕು. ನಾನು ಬಹಳ ದೂರದಿಂದ ಬರ್ತೀನಿ. ನಾವು ಒಂದು ದೊಡ್ಡ ಹಾಸ್ಪಿಟ್ಲ್ ನಡೆಸ್ತಾ ಇದ್ವಿ. ಕುಷ್ಠರೋಗದ ಆಸ್ಪತ್ರೆ, ಕ್ಷಯರೋಗದ ಆಸ್ಪತ್ರೆ, ಕಣ್ಣಿಲ್ಲ ಕಣ್ಣಿನ ಆಸ್ಪತ್ರೆ ಇದೆ. ನಾವು ಏನು ಜಾಸ್ತಿ ಏನು ಮಾಡಿಲ್ಲ. ಕಣ್ಣು ಇದುವರೆಗೆ 45,000 ಆಪರೇಷನ್ಸ್ ಮಾಡಿದ್ದೀವಿ, 45,000. ಆಮೇಲೆ ಕ್ಷಯ ರೋಗಿಗಳು ಸುಮಾರು 14,000 ರೋಗಿಗಳಿಗೆ ಔಷಧಿ ಕೊಟ್ಟಿದ್ವಿ, ಎಲ್ಲ ಉಚಿತವಾಗಿ. ಮತ್ತೆ HIV AIDS ಹೀಗೆ ಕಷ್ಟದಲ್ಲಿರೋರಿಗೆ ಸೇವೆ ಮಾಡ್ಕೊಂಡಿರುವಂತಹ ಒಂದು ಸಂಸ್ಥೆ. ನಾನು ಬರ್ತಾ ಇದ್ದೇನೆ ಅಲ್ಲಿಂದ. ನನಗೆ ಎಲ್ಲ ರೀತಿಯ ಸಹಕಾರವನ್ನ ಇನ್ಫೋಸಿಸ್ ಫೌಂಡೇಶನ್ ಕೊಡ್ತಾ ಇದೆ. ಇಷ್ಟು ಹೇಳಿ ಮತ್ತೊಮ್ಮೆ ನಾನು ಎಲ್ಲ ಅಧಿಕಾರಿ ವರ್ಗದವರಿಗೆ, ಎಲ್ಲ ಸನ್ಮಿತ್ರರಿಗೆ, ನಮ್ಮ ಭಾರತ ದೇಶದಲ್ಲಿ ಹೃದಯವಂತಿಕೆಗೆ ಏನು ಕಡಿಮೆ ಇಲ್ಲ. ನಿಮ್ಮೆಲ್ಲರ ಹೃದಯವಂತಿಕೆಯಿಂದಲೇ ನೀವು ಇಲ್ಲಿ ಬಂದಿರೋದು. ನಿಮ್ಮೆಲ್ಲರಿಗೂ ಭಗವಂತನ ಕೃಪೆ ಸದಾ ಆಗಲಿ ಅಂತ ಪ್ರಾರ್ಥಿಸ್ಕೊಂಡು, ವಿಶೇಷವಾಗಿ ತಹಸೀಲ್ದಾರ್ ಸಾಹೇಬರು ಮತ್ತು ನಮ್ಮ ಮಿನಿಸ್ಟರ್ ಅವರ ಆಪ್ತ ಕಾರ್ಯದರ್ಶಿಗಳು ಹಾಗೂ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲರೂ ಬಂದಿದ್ದಾರೆ. ಅವ್ರಿಗೆ ವಿಶೇಷವಾಗಿ ನಾನು ಧನ್ಯವಾದ ಹೇಳಿ, ಒಂದೇ ಒಂದು ನಾನು ಇಲ್ಲಿ ಇದೆಲ್ಲ ಕೊಟ್ಟು ಹೋದ್ಮೇಲೆ ನಮ್ಮ ಕಾರ್ಯಕರ್ತರು ಎಲ್ಲ ಸೇರಿ ನಿಮಗೆ ಹಂಚುತ್ತಾರೆ. ಎಷ್ಟು? 500, 567 ಜನಕ್ಕೆ ಹಂಚುತ್ತಾರೆ. ಇಷ್ಟೇ ನಿಶಬ್ದವಾಗಿ ತಗೋಬೇಕು, ನೂಕಾಡ್ಬಾರ್ದು. ಇದು ನಾನ್ ತಂದಿರೋದು ಪ್ರಸಾದ. ಇದು ನಾನೇ ಅಲ್ಲಿ ಹೋಗಿ ನಿಂತು ಸೀರೆ ಇದು ಚೆನ್ನಾಗಿಲ್ಲ, ಒಳ್ಳೆ ಸೀರೆ ಕೊಡು ಅಂತ ಹೇಳಿ ತಂದಿರೋದು. ಬೇರೆ ಯಾವ ತರ ಸೀರೆ ಅಲ್ಲ, ತುಂಬಾ ಒಳ್ಳೆ ಸೀರೆ, ತುಂಬಾ ಒಳ್ಳೆ ಲುಂಗಿ, ಒಳ್ಳೆ ಉತ್ಕೃಷ್ಟ ಮಟ್ಟವಾದ ಸಾಮಾನುಗಳು ತಂದಿದೆ. ನೀವು ನನಗೋಸ್ಕರ ಯಾವುದೇ ರೀತಿಯ ಗಲಾಟೆ ಇಲ್ಲದೆ ನಿಶಬ್ದವಾಗಿ ತೆಗೆದುಕೋಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಶ್ರೀ ಗುರು ಮಹಾರಾಜ್ ಜಿ ಕಿ ಜೈ, ಜೈ ಶ್ರೀ ಮಹಾಮಾಯಿ ಕಿ ಜೈ, ಜೈ ಶ್ರೀ ಸ್ವಾಮಿ ವಿವೇಕಾನಂದ ಜಿ ಕಿ.